ತಾರಕಕ್ಕೇರಿದ ಸಿಟಿ ರವಿ vs ಲಕ್ಷ್ಮೀ ಹೆಬ್ಬಾಳ್ಕರ್ ಸಂಘರ್ಷ. ಸಿಟಿ ರವಿಗೆ ಸಭಾಪತಿ ಕ್ಲೀನ್ ಚಿಟ್ ಕೊಟ್ಟ ವಿಷಯ ಗೊತ್ತಿಲ್ಲ. ಕಾಂಗ್ರೆಸ್ ಅಧಿವೇಶನ ಬಳಿಕ ಹೊರಟ್ಟಿ ಭೇಟಿ ಮಾಡ್ತೀನಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅಧಿವೇಶನದ ಬಳಿಕ ಹೊರಟ್ಟಿಯನ್ನ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಂತ ಹೇಳಿಕೆ ಇದು. ನಮ್ಮ ನಾಯಕರ ಜೊತೆಗೂ ಪ್ರಕರಣದ ಬಗ್ಗೆ ಚರ್ಚೆ ಮಾಡ್ತೀನಿ, ಸಭಾಪತಿಗೆ ಮನವಿ ಸಲ್ಲಿಸಿ ಕಾನೂನು ಹೋರಾಟವನ್ನ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್. ಬೆಳಗಾವಿಯಲ್ಲಿ ಕೊಟ್ಟಂತ ಸ್ಟೇಟ್ಮೆಂಟ್ ಇದು.
ಆಕ್ಷೇಪಾರ್ಹ ಹೇಳಿಕೆಗೆ ಪೂರಕವಾದ ವಿಡಿಯೋ ದಾಖಲೆಯನ್ನು ಇವತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಿಡುಗಡೆ ಮಾಡಿರುವಂಥದ್ದು. ನಾವು ಸ್ವತಃ ಸಚಿವರೇ ನಮ್ಮ ಜೊತೆಗಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ಮೇಡಮ್, ಈಗ ಸದನದಲ್ಲಿ ಅವತ್ತು ಏನಾಯಿತು ಅನ್ನೋದನ್ನು ಸಿ ಟಿ ರವಿ ಅವರು ತಮ್ಮ ವರ್ಷನ ಹೇಳಿದ್ದಾರೆ. ಏನಾಯಿತು ಅವತ್ತು ನೀವು ಹೇಳಿ.
ನೋಡಿ, ನನ್ನ ಹತ್ರ ಸಾಕ್ಷಿ ಇದೆ, ಮಾಧ್ಯಮದಲ್ಲಿ ನೀವೇ ಎಲ್ಲರೂ ತೋರಿಸಿದ್ದೀರಾ ಅವತ್ತೇನು ನಡೆತು ಅಂತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಶಾ ಅವರು ಪಾರ್ಲಿಮೆಂಟ್ನಲ್ಲಿ ಬಳಸಿದಂಥ ಆ ಫ್ಯಾಷನ್ ಅನ್ನುವಂಥ ಪದದ ವಿರುದ್ಧ ನಾವೆಲ್ಲರೂ ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ. ನಾವೆಲ್ಲರೂ ಸತ್ಯಾಗ್ರಹವನ್ನು ಕಾಂಗ್ರೆಸ್ ಪಕ್ಷದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಎತ್ಕೊಂಡು ಮಾಡುವಂಥ ಸಂದರ್ಭದಲ್ಲಿ ಅವರು ಪರ ವಿರೋಧ ಮಾತನಾಡುವಂಥ ಸಂದರ್ಭದಲ್ಲಿ ಅದೆಲ್ಲ ಮುಗೀತು. ಸಭೆ ಹತ್ತು ನಿಮಿಷ ಅಡ್ಜನ್ ಆಯ್ತು. ಆ ಸಂದರ್ಭದಲ್ಲಿ ನಾನು ನನ್ನ ಸೀಟ್ ಮೇಲೆ ಕೂತಂಥ ಸಂದರ್ಭದಲ್ಲಿ ನನ್ನ ಎದುರುಗಡೆ ಬಂದು Rahul Gandhi drug addict, Rahul Gandhi drug addict ಅಂತ ಒಮ್ಮೆ ಅಲ್ಲ ನಾಲ್ಕು ಸತೆ ಹೇಳಿದ್ರು. ನಾನು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದೆ. ನಮ್ಮ ಸರ್ವೋಚ್ಚ ನಾಯಕ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿಯವರ ಬಗ್ಗೆ ಮಾತನಾಡಿದಾಗ ನಾನು ಸುಮ್ಮನೆ ಕೂರೋಕ್ಕಾಗುತ್ತಾ? ಡ್ರಗ್ ಅಡಿಕ್ಟ್ ಯಾಕ್ರಿ ಅಂತೀರಾ? ಹಾಗಾದ್ರೆ ನೀವು ಮೂರು ಜನ ಮುಗ್ಧರ್ನ ಕೊಂದಿದ್ದೀರಾ, ನೀವು ಹಾಗಾದ್ರೆ ಕೊಲೆಗಾರು ಅಂತಂದೆ. ಕೊಲೆಗಾರ ಅಂದ ತಕ್ಷಣ ಇಂಥ ಒಂದು ಗನಂದಾರಿ ಪದವನ್ನ ಯೂಸ್ ಮಾಡಿದ್ರು. ಅದರ ವಿರುದ್ಧ ಹೋರಾಟ ಮಾಡ್ತಾ ಇದ್ರು.
ಈಗ ಮೇಡಮ್, ಈಗ ನೀವು ಅದಕ್ಕೆ ಪೂರಕವಾದ ಸಿ ಟಿ ರವಿ ಅವರು ಆಡಿರ್ತಕ್ಕಂಥ ಆಡಿಯೋನ ಈಗ ರಿಲೀಸ್ ಮಾಡಿದ್ರಿ. ಆದರೆ ಇವತ್ತು ಬೆಳಗ್ಗೆ ಸಭಾಪತಿ ಹೊರಟ್ಟಿ ಅವರು ಇದು ಫೇಕ್ ವಿಡಿಯೋ, ಫೇಕ್ ಮಾತುಗಳಿದ್ದಾವೆ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳ್ತೀವಿ? ಕ್ಲೀ ಅಂದರೆ ಸಿ ಟಿ ರವಿ ಅವರು ಕ್ಲೀನ್ ಚೀಟ್ ಕೊಡೋ ನಿಟ್ಟಿನಲ್ಲಿ ಹೊರಟ್ಟಿ ಅವರು ಕೆಲಸ ಮಾಡಿರುವಂಥದ್ದು.
ನೋಡಿ, ನಿನ್ನೆ ಮಂಡ್ಯದಲ್ಲಿ ನಾನು ಸಭಾಪತಿಯವರ ಒಂದು ಸ್ಟೇಟ್ಮೆಂಟನ್ನು ನೋಡಿದ್ದೀನಿ. ಈಗ ಮೀಡಿಯಾದಲ್ಲಿ ಬಂದಿರೋದು ನಾನು ನೋಡಿದ್ದೀನಿ, ಅದು ಸಾಕ್ಷಿಯಾದ ಇದಾಗುತ್ತೆ. ಸೊ ನನಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮನವಿಯನ್ನು ಕೊಟ್ಟರೆ ರೀಕನ್ಸಿಡರ್ ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿ ನನಗೂ ಕೂಡ ಅವರು ಫೋನ್ ಮುಖಾಂತರ ಮಾತನಾಡಿ ಆ ಸಾಕ್ಷ್ಯನ ಕೊಡಮ್ಮ, ನಾನು ರೀಕನ್ಸಿಡರ್ ಮಾಡ್ತೀನಿ ಅಂತ ನನಗೂ ಕೂಡ ಹೇಳಿದರು. ನಾನು ಆ ರೀತಿ ಅವ್ರಿಗೆ ಸಾಕ್ಷ್ಯನ ಕೊಟ್ಟಿದ್ದೀನಿ. ಈಗ ನೀವೇನು ಇದನ್ನು ವರ್ಷನ್ ಹೇಳ್ತಾ ಇದ್ದೀರಲ್ಲ, ಇದನ್ನು ನಾನು ನೋಡೆಲ್ಲ, ನಾನು ಅವ್ರ ಹತ್ರ ಮಾತಾಡಿ ಇದಕ್ಕೆ ರಿಯಾಕ್ಟ್ ಮಾಡ್ತೀನಿ.
ಮೇಡಮ್, ಮತ್ತೊಂದು, ಈಗ ಬೇಟಿ ಬಚಾವೋ ಬೇಟಿ ಪಡಾವೋ, ಈ ರಾಮನ ಜಪ ಇದೆಲ್ಲ ಮಾಡ್ತಕ್ಕಂಥ ಸಂಸ್ಕೃತಿ ಹೊಂದಿರತಕ್ಕಂಥ ಬಿ ಜೆ ಪಿ ನಾಯಕರು ಏಕಾಏಕಿ ಆ ಪದ ಬಳಸಿದ್ದು, ಅದ್ರ ಬಗ್ಗೆ ಹೇಳೋದಾದ್ರೆ?
ನೋಡಿ, ಬಿ ಜೆ ಪಿಯವ್ರ ವರ್ಷನೇ ಬೇರೆ. ಬಿ ಜೆ ಪಿ ರಾಷ್ಟ್ರದ ಜನರ ದಿಕ್ಕನ್ನು ಚೇಂಜ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ರಾಜ್ಯದ ಮಹಿಳೆಯರಿಗೆ ಮಾಡುವ ಮಾಡಬಾರ್ದಂಥ ಅಪಮಾನ ಮಾಡಿಬಿಟ್ಟು ಈಗ ನಾನು ಮಾಡಿಲ್ಲ ಅಂತ ಹೇಳಿ ಪೋರ್ಟ್ರೇಟ್ ಮಾಡ್ಕೊಳ್ಳೋಕ್ಕೆ ಸಿ ಟಿ ರವಿ ಅವ್ರನ್ನ ವಿಜೃಂಭಣೆಯಿಂದ ಅವ್ರನ್ನ ಕುಣಿಸ್ತಾ ಇದ್ದಾರೆ. ಆದರೆ ಅವ್ರು ಮಾತಾಡಿದಂಥ ಮಾತುಗಳಂತೂ ಸತ್ಯ. ಅವ್ರು ಎಷ್ಟೇ ಹೇಳಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿ, ತರ್ಟಿ ತ್ರೀ ಪರ್ಸೆಂಟ್ ಆರಕ್ಷಣೆ ತೊಗೊಂಡು ಬಂದಿದ್ದೀವಿ ಅಂತ ಹೇಳಿ, ಮೂಲವಾಗಿ ಈ ಪ್ರಶ್ನೆ ಎಲ್ಲಿಂದ ಹೇಳುತ್ತೆ? ಒಬ್ಬ ಮಹಿಳೆ ಸ್ವಾಭಿಮಾನ, ಆ ಸ್ವಾಭಿಮಾನಕ್ಕೇ ನೀವು ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿದಂಥವ್ರು ನಿಮ್ಮ ಬೇಟಿ ಬಚಾವೋ ಬೇಟಿ ಪಡಾವೋ ಆಗಲಿ, ನಿಮ್ಮ ಥರ್ಟಿ ತ್ರೀ ಪರ್ಸೆಂಟ್ ಆರಕ್ಷಣೆ ಆಗಲಿ, ಅದಕ್ಕೇನು ಅರ್ಥ ಇರುತ್ತೆ?
ಹೊರಟ್ಟಿ ಅವರು ಈ ಥರ ಹೇಳಿದ ಅಂತ ಮೇಡಮ್, ನಿಮ್ಮ ಹೊರಟ್ಟಿ ಅವ್ರಿಗೆ ಯಾವಾಗ ಭೇಟಿ ಆಗ್ತೀರಿ? ಮುಂದಿನ ಕಾನೂನು ಹೋರಾಟ ಯಾವ ರೀತಿ ಇರುತ್ತೆ?
ನೋಡಿ, ಈಗ
ಅದರ ಜೊತೆಗೆ ಈಗ ಇಪ್ಪತ್ತಾರನೇ ತಾರೀಕು ಅವರು ಬೆಳಗಾವಿ ಜಿಲ್ಲೆ ಕರೆಯನ್ನು ಕೊಟ್ಟಿದ್ದಾರೆ. ಮೂರು ಕ್ವಶನ್
ನಾನು ಹೊರಟ್ಟಿ ಸಾಹೇಬರಿಗೆ ಆದಷ್ಟು ಶೀಘ್ರದಲ್ಲಿ ಭೇಟಿಯಾಗ್ತೀನಿ. ಗಾಂಧಿ ಭಾರತ ಕಾರ್ಯಕ್ರಮದ ಜವಾಬ್ದಾರಿಯನ್ನೇ ಹೆಗಲ ಮೇಲೆ ಹೊತ್ಕೊಂಡಿದ್ದೀವಿ. ಇಪ್ಪತ್ತಾರನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ನೂರು ವರ್ಷದ ಇತಿಹಾಸ ಗಾಂಧಿ ಭಾರತ್ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ಇದು ಮುಗಿದ ತಕ್ಷಣ ನಮ್ಮ ಮುಖಂಡರ ಜೊತೆ ಚರ್ಚೆ ಮಾಡ್ತೀನಿ. ಯಾವಾಗ ಭೇಟಿ ಆಗಬೇಕನ್ನುವಂಥ ಟೈಮ್ನು ನಿಗದಿಪಡಿಸಿ ತಮಗೂ ಕೂಡ ಹೇಳ್ತೀನಿ. ಅವರು ಬೆಳಗಾವಿಗೆ ಬರೋದಾದರೆ ಮೋಸ್ಟ್ welcome. ನಾಲ್ಗೆನ ಸ್ವಚ್ಛ ಇಟ್ಕೊಂಡು ಬನ್ನಿ, ಬುದ್ಧಿ ನೆಟ್ಟಿಗೆ ಇಟ್ಕೊಂಡು ಬನ್ನಿ.
ಮೋದಿ ಅವರಿಗೆ
ಬೆಳಗಾವಿ ಏನು ಬೇರೆ ದೇಶದಲ್ಲಿಲ್ಲ, ಬೆಳಗಾವಿ ಕರ್ನಾಟಕದಲ್ಲೇ ಇದೆ. ಚಿಕ್ಕಮಗಳೂರು ಬೇರೆ ದೇಶದಲ್ಲಿಲ್ಲ, ಚಿಕ್ಕಮಗಳೂರು ಕರ್ನಾಟಕದಲ್ಲಿ.
ಇವಿಷ್ಟು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ನರೇಶ್ ಪಾಟೀಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, ಬೆಳಗಾವಿ.
ನಕಲಿ ಎನ್ಕೌಂಟರ್ ಬಗ್ಗೆ ಜೋಶಿ ಆರೋಪಕ್ಕೆ ತಂಗಡಗಿ ಕಿಡಿಕಾರಿದ್ದಾರೆ. ಕೇಂದ್ರ ಸಚಿವ ಜೋಶಿ ವಿರುದ್ಧ ಸಚಿವ ಶಿವರಾಜ್ ತಂಗಡಗಿ ವಾಗ್ದಾಳಿ ನಡೆಸಿದ್ದಾರೆ. ಕೇಂದ್ರ ಸಚಿವರಾಗಿ ಹೀಗೆ ಮಾತಾಡೋದಕ್ಕೆ ನಾಚಿಕೆಯಾಗಬೇಕು. ಯಾರನ್ನಾದ್ರೂ ನಕಲಿ ಎನ್ಕೌಂಟರ್ ಮಾಡೋಕೆ ಸಾಧ್ಯನಾ? ಜೋಶಿ ಅವರು ಇನ್ನು ಗುಜರಾತ್ನಲ್ಲಿದ್ದಂತೆ ಕಾಣುತ್ತೆ. ಅಮಿತ್ ಶಾ ಕಾಲದಲ್ಲಿ ಮಾಡದಂತೆ ಮಾಡ್ತಾರೆ ಅನ್ಕೊಂಡಿದ್ದಾರೆ. ಬಿಜೆಪಿಯವರು ಇನ್ನು ಅದೇ ಮನಸ್ಥಿತಿಯಲ್ಲಿದ್ದಾರೆ. ಸಿಟಿ ರವಿ ಮೇಲೆ ಕೇಸ್ ಇದೆ, ಪೊಲೀಸರು ತಮ್ಮ ಕೆಲಸ ಮಾಡಿದ್ದಾರೆ, ಭದ್ರತೆ ದೃಷ್ಟಿಯಿಂದ ಸಿಟಿ ರವಿಯನ್ನ ಸುತ್ತಾಡಿಸಿದ್ದಾರೆ ಅಂತ ಶಿವರಾಜ್ ತಂಗಡಗಿ ವಾಗ್ದಾಳಿ ನಡೆಸಿದ್ದಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಿರುದ್ಧ.
ಸೀನಿಯರ್ ಲೀಡರ್ ನಿಮ್ಗೆ ನಾಚಿಕೆ ಬರ್ತೈತೆ. ನಕಲಿ ಎನ್ಕೌಂಟ್ರು ಇದೆಲ್ಲ ಮಾಡೋದೇ ಈ ಈ ಯುಗನ ಇದು. ಅವರು ಇನ್ನೂ ಗುಜರಾತ್ದಾಗಿದ್ದಂಗೆ ಕಾಣಿಸ್ತೈತೆ. ಗುಜರಾತ್ದಾಗ ಅಮಿತ್ ಶಾ ಅವರು ಮಾಡಿದ್ರಲ್ಲ, ಅವಾಗ ಅವ್ರಿಗೆ ಗಡಿಪಾರದಲ್ಲ, ಇನ್ನ ಆ ಮ ಆ ಮೈಂಡ್ ಸೆಟ್ನ್ಯಾಗ ಅದಾರ ಬಿ ಜೆ ಪಿ ಅಂತ ನಮಗನ್ಸುತ್ತ. ನಮ್ಮ ರಾಜ್ಯದೊಳಗ ಎನ್ಕೌಂಟ್ರು ಎಲ್ಲೋ ಕರ್ಕೊಂಡು ಹೋಗೋದು ಅದೆಲ್ಲ ನೋಡಿ, ಅವ್ರ ಮೇಲೆ ಕೇಸ್ ಆಗೈತೆ. ಪೊಲೀಸ್ ಒಂದು ಕೆಲಸ, ರಾಜ್ಯದೊಳಗ ಈ ದೇಶದೊಳಗ ನಂಬರ್ ಒನ್ ಪೊಲೀಸ್ ಅಂದ್ರೆ ಕರ್ನಾಟಕ ಪೊಲೀಸ್ ಅಂತ ಹೆಸರು ಹೇಳ್ತಾವ. ಅಂತ ರಾಜ್ಯದಾಗಿದ್ದು ಇಲ್ಲಿದ್ದ ಆಯ್ಕೆ ಆಗಿ, ಕರ್ನಾಟಕ ರಾಜ್ಯದಿಂದ ಆಯ್ಕೆ ಆಗಿ, ಕರ್ನಾಟಕ ರಾಜ್ಯದಿಂದ ಆಯ್ಕೆ ಆಗಿ ಹಾ ಒಬ್ರು ಎನ್ಕೌಂಟರ್ ಅಂತ ಕೇಂದ್ರದ ಮಂತ್ರಿ ಹೇಳ್ತಾರಂದ್ರೆ ನಾಚಿಕೆ ಬರ್ತೈತಪ್ಪ, ನಾಚಿಕೆ ಪಡಂತದ್ದು. ವಿರೋಧ ಪಕ್ಷದ ನಾಯಕರು ಏನ್ ಎನ್ಕೌಂಟ್ರು? ಒಬ್ಬ ವಿಧಾನ ಮಾಜಿ ಮಂತ್ರಿ, ವಿಧಾನ ಪರಿಷತ್ ಸದಸ್ಯನ ಆ ರೀತಿ ಮಾಡೋಕ್ಕಾಗತ್ತ ಈ ರಾಜ್ಯದೊಳಗ?
ಮತ್ತು ನಿಗೂಢ ಸ್ಥಾನಕ್ಕೆ ಕರ್ಕೊಂಡು ಹೋಗೋದೇನು ಅವಶ್ಯಕತೆ ಇತ್ತು ಅಂತ ಪ್ರಶ್ನೆ ಮಾಡ್ತಾರೆ ಸರ್.
ನಿಗೂಢ ಸ್ಥಾನ ಅನ್ನೋದಕ್ಕಿಂತನೂ ಅಲ್ಲೇ ಬೆಳಗಾವ್ ಅಧಿವೇಶನ ಬೆಳಗಾವ್ ಅಧಿವೇಶನ ನಡೀತಾ ಇರೋದು ಯಾರು ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದೊಳಗನೆ. ಅವರು ಕಾರ್ಯಕರ್ತರು ಇರ್ತಾರ, ಅವ್ರಿಗೆ ಆ ರೀತಿ ಉದ್ದಟತನದ ಮಾತನ್ನು ಮಾತಾಡಿ ಮಹಿಳೆಗೆ ಹಾ ಇದು ಬಳಕೆ ಮಾಡೋಂಥ ಪದನ ಈ ರಾಜ್ಯದ ಹೆಣ್ಮಗಳಿಗೆ ಆ ರೀತಿ ಬಳಕೆ ಮಾಡಿದ ಮೇಲೆ ಸಹಜ ಕ್ಷೇತ್ರದೊಳಗ ಅದು ಅವ್ರದ್ದೇ ಆದಂಥ ಅಭಿಮಾನಿಗಳು ಇರ್ತಾರೆ, ಇರಾಗಲ್ಲ. ಇದಕ್ಕೆಲ್ಲ ಸಪೋರ್ಟ್ ಮಾಡಕತ್ತಾರಲ್ಲ, ಇಂಥ ಪದಕ್ಕೆ ಮಾತಾಡ್ಲಿ ಅಂತ ಸಪೋರ್ಟ್ ಮಾಡೋದು ಬಿಜೆಪಿ ಸಂಸ್ಕಾರ ಸಂಸ್ಕೃತಿ.
ಗೃಹ ಸಚಿವರಿಗೆ ಗೊತ್ತಿಲ್ಲದೆ ತೀರ್ಮಾನ ಅನ್ನೋ ಹೇಳಿಕೆ, ಪೊಲೀಸರು ಎಲ್ಲಾ ವಿಷಯಗಳನ್ನ ಹೇಳಬೇಕಾಗಿಲ್ಲ. ಜೋಶಿ ಹೇಳಿಕೆಗೆ ಸಚಿವ ಪರಮೇಶ್ವರ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಪೊಲೀಸರಿಗೆ ಅವರದ್ದೇ ಆದ ನಿಯಮ ಇರುತ್ತೆ, ಸರ್ಕಾರವನ್ನ ಕೇಳಿಯೇ ಮಾಡಬೇಕು ಅಂತೇನಿಲ್ಲ, ನಿಯಮದ ಪ್ರಕಾರ ಪೊಲೀಸರು ಕೆಲಸ ಮಾಡ್ತಾರೆ ಅಂತ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ.
ಪೊಲೀಸ್ನವರು ಅವರಿಗೆ ಅವರಿಗೆ ಆದಂಥ ನಿಯಮಗಳಿದ್ದಾವೆ, ಅವರಿಗೆ ಆದಂಥ ಕರ್ತವ್ಯ ಪ್ರೊಸೀಜರ್ಸ್ ಇದ್ದಾವೆ, ಡ್ಯೂಟಿ ಪ್ರೊಸೀಜರ್ಸ್. ಅದನ್ನು ಅವರು ಪ್ರತಿಯೊಂದನ್ನು ಸರ್ಕಾರ ಕೇಳ್ಕೊಂಡು ಮಾಡೋದಿಲ್ಲ. ಈಗ ಗೌರ್ಮೆಂಟಿಗೆ ಪ್ರತಿಯೊಂದನ್ನು ಕಳಿಸಿ ಜೀವ ಮಾಡಿಸ್ಕೊಂಡು ಅದನ್ನು ಮಾಡೋದಿಲ್ಲ ಅವರು. ಅವರಿಗೇನು ಪ್ರೊಸೀಜರಲ್ಲಿ ಅವರಿಗೆ ಅಧಿಕಾರ ಇದೆ, ಅವರು ಹೈರಾರ್ಕಿ ಇದೆ ಪೊಲೀಸಲ್ಲಿ. D G D G I G P is the head of the department police. ಅವರು ಅಟ್ the most ಅವರನ್ನು ಕೇಳ್ಬೋದು, ಸ್ವಾಮಿ ನಾವೇನು ಮಾಡಬೇಕು ಇಂಥ ಸಿಚುವೇಶನಲ್ಲಿ ಅಂತ ಅವರನ್ನು ಕೇಳ್ಬೋದು. ಇಲ್ಲ ಲಾ ಆ್ಯಂಡ್ ಆರ್ಡ್ರಿಗೆ ಒಬ್ಬರು ಎ ಡಿ ಜಿ ಪಿ ಇರ್ತಾರೆ, ಅವರನ್ನು ಕೇಳ್ಬೋದು. ಅದರಿಂದ ಕೆಳಗಡೆ ಹೋದರೆ ಒಬ್ಬರು I G ಇರ್ತಾರೆ, ಇನ್ this case commissioner ಇರ್ತಾರೆ. ಇವರೆಲ್ಲ ಹೈರಾರ್ಕಿ ಇರೋದ್ರಿಂದ ಅವರವ್ರ ಲೆವೆಲಲ್ಲೇ ಅವ್ರ ತೀರ್ಮಾನಗಳು ಮಾಡಿ ಆನ್ the spot ಏನು ಮಾಡಬೇಕು ಅನ್ನೋದನ್ನು ಅವರು ತೀರ್ಮಾನ ಮಾಡಿ ತಗೊಳ್ತಾರೆ. ಅಂತಿಮವಾಗಿ ಸರ್ಕಾರ ಏನಾದರೂ ಯಾ ಏನು ಇದು ಮಾಡಿದಿರಿ, ಇದು ಆಯಿತು ಹಾಗೆ ಹೀಗೆ ಅಂತ ಅಂದಾಗ ಸರ್ಕಾರಕ್ಕೆ ವರದಿ ಒಪ್ಪಿಸ್ತಾರೆ. ಸರ್ಕಾರನ ಕೇಳ್ಕೊಂಡು ಪ್ರತಿಯೊಂದನ್ನು ಮಾಡೋದಿಲ್ಲ ಅವರು. ಕೆಲವು ಟೈಮ್ನಲ್ಲಿ ಆಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಬೇಕಾದಷ್ಟು ಸಾರಿ ಮುಜುಗರನೂ ಆಗುತ್ತೆ, ಬೇಕಾದಷ್ಟು ಸಾರಿ ಅವ್ರು ಮಾಡಿರೋದು ಸರಿ ಅಂತ ನಾವೇ ಹೇಳ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.